ನೇಚುರಲ್ ಲೈಟ್ ಅಥವಾ ರಿಂಗ್ ಲೈಟ್ ಬಳಸಿ, ಇದರಿಂದ ನಿಮ್ಮ ಮುಖವು ಮತ್ತು ಪ್ರಾಡಕ್ಟು ಸ್ಪಷ್ಟವಾಗಿ ಕಾಣುತ್ತವೆ. ನಿಮ್ಮ ಭಾಷೆಯಲ್ಲಿ ನಿಧಾನವಾಗಿ ಹಾಗೂ ಸ್ಪಷ್ಟವಾಗಿ ಮಾತನಾಡಿ. ಉದಾಹರಣೆಗೆ, ಇವತ್ತು ನಾವು ಬಳಸುತ್ತಿರುವುದು ಲೋಟಸ್ ಪ್ರೊಫೆಷನಲ್ನ ಸೂಪರ್ಬೆರಿ ಲ್ಯಾಕ್ಟೋ ಡೇಟನ್ ಫೇಶಿಯಲ್. ಯಾಕೆಂದರೆ ತ್ವಚೆಯ ವಿಷಯ ಬಂದಾಗ ನಾನು ಎಕ್ಸ್ಪರ್ಟ್ಗಳ ಮೇಲೆ ನಂಬಿಕೆ ಇಡುತ್ತೇನೆ. ಫಾಂಟ್ ಸ್ಪಷ್ಟವಾಗಿರಲಿ ಮತ್ತು ಓದಲು ಸುಲಭವಾಗಿರಲಿ. ಟೆಕ್ಸ್ಟ್ ಅನ್ನು ಮೇಲ್ಭಾಗ ಅಥವಾ ಕೆಳಭಾಗದಲ್ಲಿ ಇಡಿ, ಮಧ್ಯದಲ್ಲಿ ಇಡುವುದು ಬೇಡ. ಮೇಲಿನಿಂದ, ಬದಿಯಿಂದ ಸಾಧ್ಯವಾದಷ್ಟು ವಿಭಿನ್ನ ಆಂಗಲ್ಗಳನ್ನು ಶೂಟ್ ಮಾಡಿ, ಇದರಿಂದ ನಿಮ್ಮ ವಿಡಿಯೋ ಹೆಚ್ಚು ಆಸಕ್ತಿಕರವಾಗುತ್ತದೆ. ಸ್ಟ್ಯಾಟಿಕ್ ಶಾಟ್ಗಳಿಗೆ ಟ್ರೈಪಾಡ್ ಬಳಸಿ ಮತ್ತು ಡಿಟೇಲ್ ಶಾಟ್ಗಳಿಗೆ ಮೂವಿಂಗ್ ಕ್ಯಾಮೆರಾ ಬಳಸಿ. ವಿಡಿಯೋವನ್ನು ಯೋಚಿಸಿ ಯೋಜಿಸಿ. ಒಂದು ಸ್ಪಷ್ಟವಾದ ಆರಂಭ ಇರಲಿ, ಮಧ್ಯದಲ್ಲಿ ವಿಷಯವಿರಲಿ ಮತ್ತು ಒಂದು ಉತ್ತಮ ಕೊನೆ ಇರಲಿ.